ನಿನ್ನೆಯಷ್ಟೇ ರಕ್ಷಣಾ ಸಚಿವ Rajnath Singh ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದ ಸೇನಾ ಹೆಡ್ಕ್ವಾರ್ಟರ್ಸ್ಗೆ ಭೇಟಿ ನೀಡಿದ್ರು. ಇಂದು Gujarat ನ ಭುಜ್ ವಾಯುನೆಲೆಗೆ ಭೇಟಿ ನೀಡಿ ವಾಯುಪಡೆಯ ಯೋಧರೊಂದಿಗೆ ಸಂವಾದ ನಡೆಸಿದ್ರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ವೀರ ಯೋಧರನ್ನ ಶ್ಲಾಘಿಸಿದ್ರು. ಭುಜ್ ಏರ್ಬೇಸ್ ಮೇಲೆ ದಾಳಿ ಮಾಡಿದ್ದೇವೆ ಅಂತ ಪಾಕಿಸ್ತಾನ ಸುಳ್ಳು ಸುದ್ದಿ ಹಬ್ಬಿಸಿತು. ಇಂದು Rajnath Singh ಭುಜ್ ಏರ್ಬೇಸ್ಗೆ ಭೇಟಿ ನೀಡಿ ಪಾಕಿಸ್ತಾನದ ನಕಲಿ ಮುಖವಾಡವನ್ನ ಕಳಚಿದ್ದಾರೆ. ಭುಜ್ ಏರ್ಬೇಸ್ಗೆ ಯಾವುದೇ ಹಾನಿಯಾಗಿಲ್ಲ ಎಂಬುದು ಸಾಬೀತಾಗಿದೆ. ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ, ಈಗ ಏನಾಗಿದೆಯೋ ಅದು ಕೇವಲ ಟ್ರೈಲರ್ ಅಷ್ಟೇ ಅಂತ ರಕ್ಷಣಾ ಸಚಿವ Rajnath Singh ಪಾಕಿಸ್ತಾನದ ವಿರುದ್ಧ ಮತ್ತೆ ಅಬ್ಬರಿಸಿದ್ದಾರೆ. Gujarat ನ ಭುಜ್ ಏರ್ಬೇಸ್ನಲ್ಲಿ ಸೈನಿಕರ ಭೇಟಿ ಮಾಡಿ ಮಾತನಾಡಿದ ಸಿಂಗ್, ಸರಿಯಾದ ಸಮಯ ಬಂದಾಗ ನಾವು ಸಂಪೂರ್ಣವಾದ ಚಿತ್ರಣವನ್ನ ಜಗತ್ತಿಗೆ ತೋರಿಸ್ತೇವೆ ಅಂತ ಪಾಕಿಸ್ತಾನದ ವಿರುದ್ಧ ಮಾತಿನ ಮಿಸೈಲ್ ಹಾರಿಸಿದ್ದಾರೆ. ತಮ್ಮ ಮಾತಿನುದ್ದಕ್ಕೂ ಪಾಕಿಸ್ತಾನ ಹಾಗೂ ಅವರ ಕೃಪಾಪೋಷಿತ ಉಗ್ರಗಾಮಿ ಸಂಘಟನೆಗಳು ಮತ್ತು ಉಗ್ರರಿಗೆ ಕಠಿಣ ಸಂದೇಶ ರವಾನಿಸಿದ್ದಾರೆ. ಭಾರತವು ಪಾಕಿಸ್ತಾನವನ್ನ ಪರೀಕ್ಷೆಯಲ್ಲಿರಿಸಿದೆ. ಅವರು ತಮ್ಮ ನಡವಳಿಕೆಯನ್ನ ಸರಿಪಡಿಸಿಕೊಳ್ಳೋದಕ್ಕೆ ನಾವು ಕಾಲಾವಕಾಶ ನೀಡ್ತೇವೆ. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ದಂಡನಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ಳಲಾಗುವುದು ಅನಿವಾರ್ಯವಾಗುತ್ತೆ ಅಂತ ಹೇಳಿದ್ರು. ಭಾರತದ ದಾಳಿಗೆ ಪಾಕಿಸ್ತಾನ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ರಾವಲ್ಪಿಂಡಿಯಿಂದ ಸೇನೆ ಹೆಡ್ ಆಫೀಸ್ ಶಿಫ್ಟ್ ಮಾಡೋದಕ್ಕೆ ಮುಂದಾಗಿದೆ. ಇಸ್ಲಾಮಾಬಾದ್ಗೆ ಸೇನೆ ಹೆಡ್ ಆಫೀಸ್ ಶಿಫ್ಟ್ ಮಾಡೋದಕ್ಕೆ ಪಾಕಿಸ್ತಾನದ ಸರ್ಕಾರ ಚಿಂತನೆ ನಡೆಸಿದೆ. ಸೇನಾ ಜನರಲ್ ಪ್ರಧಾನ ಕಚೇರಿ ಸ್ಥಳಾಂತರವಾಗ್ತಾ ಇದೆ. ರಾವಲ್ಪಿಂಡಿ ಮೇಲೆ ದಾಳಿ ಮಾಡಿದ್ದ ಭಾರತ ಬಿಸಿ ಮುಟ್ಟಿಸಿತ್ತು. ನೂರ್ ಖಾನ್ ಏರ್ಬೇಸ್ ಅನ್ನ ಧ್ವಂಸ ಮಾಡಿತ್ತು. ಈಗ ಬೆಚ್ಚಿ ಬಿದ್ದ ಪಾಕಿಸ್ತಾನ ರಾವಲ್ಪಿಂಡಿಯ ಚಕ್ಲಾಲದಲ್ಲಿದ್ದಂಥ ಸೇನೆ ಹೆಡ್ ಆಫೀಸ್ ಅನ್ನ ಶಿಫ್ಟ್ ಮಾಡೋದಕ್ಕೆ ಚಿಂತನೆ ನಡೆಸಿದ್ಯಂತೆ. ಸೇನೆ ಮುಖ್ಯಸ್ಥರ ನಿವಾಸವು ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡೋದಕ್ಕೆ ಮುಂದಾಗಿದೆ. ಉಗ್ರ ದೇಶ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿದ್ದ ಟರ್ಕಿಗೆ ಭಾರತ ಬಿಸಿ ಮುಟ್ಟಿಸಿದೆ. ಭಾರತದ ಏರ್ಪೋರ್ಟ್ಗಳಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದ ಟರ್ಕಿ ಕಂಪನಿಗೆ ಕಿಕ್ಔಟ್ ನೀಡಲಾಗಿದೆ. ಭಾರತದ ಪ್ರಮುಖ ಒಂಬತ್ತು ವಿಮಾನ ನಿಲ್ದಾಣಗಳಲ್ಲಿ ಕಾರ್ಗೋ ನಿರ್ವಹಣೆ ಮಾಡೋದಕ್ಕೆ ಟರ್ಕಿ ಮೂಲದ ಕಂಪನಿ ಜವಾಬ್ದಾರಿ ವಹಿಸಲಾಗಿತ್ತು. ಇದೀಗ ಭಾರತ ಸರ್ಕಾರ ಟರ್ಕಿ ಮೂಲದ ಕಂಪನಿಗೆ ಕೋಕ್ ನೀಡಿದೆ. ಪಾಕಿಸ್ತಾನಕ್ಕೆ ಡ್ರೋನ್, ಮಿಸೈಲ್ ಪೂರೈಸಿ ಬೆಂಬಲ ನೀಡಿದ್ದ ಟರ್ಕಿ ತಕ್ಕ ಬೆಲೆ ತೆತ್ತಿದೆ. ತಕ್ಷಣದಿಂದಲೇ ಕೆಲಸ ಬಿಡುವಂತೆ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ.
ಇದು Asianet news network ಪ್ರಸ್ತುತಿ.